ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಜಾತಿರಹಿತ ಲಿಂಗ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಲಿಂಗ ಆಯತ ಧರ್ಮ ಸ್ಥಾಪಕರು ಮಹಾತ್ಮ ಬಸವಣ್ಣನವರನ್ನು ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ಭೂಮಿ Basava Kalyanadinda ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಇವತ್ತಿನ ಯುವ ಪೀಳಿಗೆಗಳು, ಮಹಿಳೆಯರು ಅಜ್ಞಾನದಿಂದ ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಹಲವು ದೈವಗಳ ಬೆನ್ನು ಹತ್ತಿ ಮಾನಸಿಕ ರೋಗಿಗಳಾಗುವುದರ ಮೂಲಕ ಜೀವವನ್ನು ಕಳೆದುಕೊಳ್ತಕ್ಕಂತಹ ಅನೇಕ ಅಪರಾಧಗಳನ್ನು ಮಾಡುವುದರ ಮೂಲಕ ಜೀವಗಳನ್ನು ಕಳೆದುಕೊಳ್ತಕ್ಕಂಥದ್ದು ನಾವು ಕಾಣುತ್ತಿದ್ದೇವೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒಂದೇ ಒಂದಿದೆ, ಅದು ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಲಿಂಗ ಆಯತ ಧರ್ಮದ ವಚನಗಳು. ಈ ವಚನಗಳು ಪ್ರತಿಯೊಂದು ಗ್ರಾಮಗಳಲ್ಲಿರ್ತಕ್ಕಂತಹ ಮಠಗಳು, ಅಲ್ಲಿನ ಸ್ವಾಮಿಗಳು ಅವರು ಬಸವಣ್ಣನವರನ್ನು ಧರ್ಮಗುರು, ಲಿಂಗಾಯತ ಧರ್ಮಗುರು ಅಂತ ಹೇಳಿ ಅಪ್ಪಿಕೊಂಡು ಒಪ್ಪಿಕೊಂಡು ಎದೆಯ ಮೇಲೆ ಇಷ್ಟಲಿಂಗ ರುದ್ರಾಕ್ಷಿ ಹಣೆಯ ಮೇಲೆ ವಿಭೂತಿಯನ್ನು ಧರಿಸುತ್ತಾರಲ್ಲ, ಅದನ್ನು ಬರೀ ಹಾಕಿಕೊಂಡು ಸುಮ್ಮನೆ ಕೂಡುವುದಿಲ್ಲ. ಈ ಶರಣರ ತತ್ವಗಳು ಏನು ಹೇಳುತ್ತವೆ, ಇದು ಆ ಗ್ರಾಮದ ಎಲ್ಲರನ್ನ ಪ್ರತಿನಿತ್ಯ ಅಥವಾ ವಾರಕ್ಕೆ ಒಂದು ಸಲ ಆದರೂ Anubhava mantapa, ಅಲ್ಲಿ ವಚನಗಳ ಚಿಂತನೆ, ಸಾಮೂಹಿಕ ಪ್ರಾರ್ಥನೆ, ವಚನಗಳ ಅನುಭವ ಜನಮನಕ್ಕೆ ಮುಟ್ಟಿಸುವ ಸಲುವಾಗಿ ಲಿಂಗ ಆಯತ ಧರ್ಮದವರು ಅಂದರೆ ಎಲ್ಲ ಒಳಪಂಗಡದವರು ಅವರಿಗೆ ಮಠ ಕೊಟ್ಟಿದೆ, ಹೊಲ ಕೊಟ್ಟಿದೆ, ಕಾರು ಕೊಟ್ಟಿದೆ, ಎಲ್ಲವನ್ನೂ ಕೊಟ್ಟಿದೆ. ಅವರು ಈ ಕಾರ್ಯ ಸರಿಯಾಗಿ ಮಾಡ್ತಾ ಇರಲಾರ್ದ ಸಲುವಾಗಿ ಯುವಕರು ಅನೇಕ ದುಶ್ಚಟ, ದುರ್ಗುಣ, ದುರಾಚಾರದ ದಿಕ್ಕಿಗೆ ಹೋಗುತ್ತಿದ್ದಾರೆ. ಇದಕ್ಕೆಲ್ಲ ಜವಾಬ್ದಾರರು ಆ ಮಠಗಳೇ ಆಗುತ್ತವೆ. ಕಾರಣ, ಅವರು ಒಂದು ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಪರಿಪೂರ್ಣ ವಿಚಾರಗಳನ್ನು ಜನಮನಕ್ಕೆ ಮುಟ್ಟಿಸಿದ್ದೇ ಆದರೆ ನಾನು ಗ್ಯಾರಂಟಿ ಹೇಳ್ತಾ ಇದ್ದೀನಿ, ಅಲ್ಲಿನ ಎಷ್ಟೋ ಯುವಕರನ್ನು ದಾರಿ ತಪ್ಪಿ ಹೋಗೋದನ್ನು ಬಿಟ್ಟು ಲಿಂಗ ತತ್ವಕ್ಕೆ ಬರುತ್ತಾರೆ, ಬರುತ್ತಾರೆ, ಬರುತ್ತಾರೆ ಎಂಬ ವಿಶ್ವಾಸ ನಾನು ಕೊಡುತ್ತೇನೆ. ಇವಾಗ ಒಂದು ಬಸವಣ್ಣನವರ ವಚನ. ಈ ಮನವೇ ಸರ್ಪ, ಈ ತನುವೇ ಹೇಳಿಗೆ, ಹಾವಿನೊಡತಣದ ಹುದುವಾಳಿಗೆ, ಇನ್ಯಾವಾಗ ಕೊಂದಿಹುದೆಂದರಿಯೆ, ಇನ್ಯಾವಾಗ ತಿಂದಿಹುದೆಂದರಿಯೆ, ನಿಚ್ಚ ನಿಚ್ಚಕ್ಕೆ ಧ್ಯಾನಿಸಿ, ನಿಚ್ಚ ನಿಚ್ಚಕ್ಕೆ ಧ್ಯಾನಿಸಿ, ನಿಚ್ಚ ನಿಚ್ಚಕ್ಕೆ ಧ್ಯಾನಿಸಿ ಪೂಜಿಸಬಲ್ಲಡೆ ಅದೇ ಗಾರುಡಿಗ ಕೂಡಲ ಸಂಗಮ ದೇವ. ಅಂದರೆ ಇದು ಒಂದು ಬ್ರಹ್ಮಾಂಡದ ಲಾಂಛನ ಅಷ್ಟೇ. ಇದು ನಮ್ಮ ಅಂತರಂಗದ ದೇವನ ಜೊತೆ ಒಂದಾಗಿ ಧ್ಯಾನಿಸುವ ಸಲುವಾಗಿ ಕೊಟ್ಟಿರ್ತಕ್ಕಂತಹ ಇಷ್ಟಲಿಂಗ. ಆದ್ದರಿಂದ ಎಂಟುನೂರ ತೊಂಬತ್ತೊಂದು ವರ್ಷಗಳು ಕಳೆದು ಹೋದರೂ ಕೂಡ ಇನ್ನೂ ತಮ್ಮ ತಮ್ಮನ್ನೇ ಮೆರೆಸಿಕೊಳ್ಳುತ್ತಿದ್ದಾರೆ. ಬಸವಣ್ಣನವರ ವಚನ ಏನು ಹೇಳುತ್ತೆ ಅಂದರೆ, ಈ ಮನಸ್ಸು ಹೇಗಿದೆ ಅಂದರೆ ಕೊಂಬೆಯ ಮೇಲಣ ಮರ್ಕಟನಂತೆ ಇದೆ, ನನ್ನನ್ನು ಒಳಗೊಂಡು. ಆದ್ದರಿಂದ ಪ್ರತಿನಿತ್ಯ ತಮ್ಮ ತಮ್ಮ ಕಾಯಕಗಳನ್ನು ಮುಗಿಸಿಕೊಂಡು ಸಾಯಂಕಾಲ ಒಂದು ತಾಸಾದರೂ ಕೂಡ ಸಾಮೂಹಿಕ ಪ್ರಾರ್ಥನೆಗಳನ್ನು ನಡೆಸಿಕೊಂಡು ಹೋಗಬೇಕಾಗಿತ್ತು ಈ ಮಠಮಾನ್ಯರು. ಈ ಕೆಲಸ ಯಾಕೆ ಮಾಡಿಲ್ಲ ಅಂದರೆ ನನ್ನ ಪ್ರಶ್ನೆ. ನನಗೂ ಕೂಡ ವಚನಗಳು ಗೊತ್ತಿದ್ದಿಲ್ಲ. ಇಪ್ಪತ್ತಾರು ವರ್ಷಗಳ ಹಿಂದೆ ನಾನು ಕೂಡ ಒಂಥರ ಅಜ್ಞಾನದ ಕೆಸರಿನಲ್ಲಿ ಸಿಕ್ಕಿಕೊಂಡಿದ್ದೇನೆ. ಇವಾಗ ಹೊರಗಡೆ ಬರಲಿಕ್ಕೆ ಕಾರಣ ಬಸವಣ್ಣನವರ, ಅಕ್ಕ ಮಹಾದೇವಿರವರ, ಅಲ್ಲಮಪ್ರಭುರವರ, ಸಿದ್ದರಾಮೇಶ್ವರ, ಎಲ್ಲ ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಒಕ್ಕಲಿಗ ಮುದ್ದಣ್ಣ, ತುರುಗಾಯಿ ರಾಮಣ್ಣ, ಕುಂಬಾರ ಗುಂಡಯ್ಯ, ಸತ್ಯಕ್ಕ ಸಂಕವ, ಕಾಶ್ಮೀರದಿಂದ ಬಂದಿರತಕ್ಕಂಥ ಮಹಾದೇವ್ ಭೋಪಾಲ್ ದಂಪತಿಗಳು, ಅಫಘಾನಿಸ್ತಾನದಿಂದ ಬಂದಿರತಕ್ಕಂಥ ಮುಸ್ಲಿಂ ಸಂತ್, ಅವರು ಮುಸ್ಲಿಂ ಬಿಟ್ಟು ಲಿಂಗ ತತ್ವವನ್ನು ಆಚರಿಸಿಕೊಂಡಿದ್ದರು. ಈ ಜನಗಳು ಜನಮನಕ್ಕೆ ತಿಳಿಸುವುದರಿಂದ ವಿಫಲರಾಗಿದ್ದಾರೆ ಎಂದು ನಾನು ಆತ್ಮಸಾಕ್ಷಿಯಿಂದ ಹೇಳುತ್ತಿದ್ದೇನೆ. ಇನ್ನೊಂದು ಅಲ್ಲಮಪ್ರಭುರವರ ವಚನ.
ಓದಿನ ಹಿರಿಯರು, ವೇದದ ಹಿರಿಯರು, ಶಾಸ್ತ್ರದ ಹಿರಿಯರು, ಪುರಾಣದ ಹಿರಿಯರು, ಇವರೆಲ್ಲರೂ ತಮ್ಮ ತಮ್ಮನ್ನೇ ಮೆರೆದರಲ್ಲದೆ ನಿಮ್ಮ ಮೆರೆದುದಿಲ್ಲ. ಅಂತರಂಗದ ಪರಮಾತ್ಮನನ್ನು ಮೆರೆಸಿಲ್ಲ ಇವರು. ತಮ್ಮ ಮರೆತು ನಿಮ್ಮ ಮೆರೆದರೆ, ಇದು ಬಸವಣ್ಣನವರ ವಚನವಿದೆ, ತಮ್ಮ ಮರೆತು ನಿಮ್ಮ ಮೆರೆದರೆ ಕೂಡಿಕೊಂಡಿಪ್ಪನು ನಮ್ಮ ಕೂಡಲ ಸಂಗಮ ದೇವ. ಗೊತ್ತಿಲ್ವಾ? ಆ ಗೊತ್ತಿಲ್ವಾ ಈ ವಚನ ನಿಮಗೆ? ನಿಮ್ಮ ನಿಮ್ಮನ್ನೇ ಮೆರೆದ ಮೆರಿತಕ್ಕಂಥ ಕಾರ್ಯ ನಡೀತಾ ಇದೆ. ವರ್ಷಕ್ಕೊಂದ್ಸಲ ಪುಣ್ಯತಿಥಿ ಅಂಥೇಳಿ ಮಾಡೋದು, ತುಲಾಭಾರ ಮಾಡಿಕೊಳ್ಳೋದು, ಆ ಹೀಗೆ ಎಲ್ಲ ಒಬ್ಬ ದನ ಕಾಯ್ತಕ್ಕಂಥ ತುರ್ಗಾಯ ರಾಮಣ್ಣನವರನ್ನು ಕೂಡ ಬಸವಣ್ಣನವರು ಶರಣರನ್ನಾಗಿ ಮಾಡಿದಾರಲ್ಲ, ಒಕ್ಕಲಿಗ ಮುದ್ದಣ್ಣನವರನ್ನು ಶರಣರನ್ನಾಗಿ ಮಾಡಿದಾರಲ್ಲ, ಕುಂಬಾರ ಗುಂಡಯ್ಯನವರ ಶರಣರನ್ನಾಗಿ ಮಾಡಿದಲ್ಲ, ಬಾಚಿ ಕಾಯಕದ ಬಸಪ್ಪ. ಈಗ ನಾನು ವಾಹನ ಚಾಲಕನಾಗಿದ್ದೇನೆ, ಆದರೆ ಬಹಳ ಸರಳವಾಗಿರ್ತಕ್ಕಂಥ ತತ್ವವನ್ನು ಇವರು ಜನಮನಕ್ಕೆ ಮುಟ್ಟಿಸಿಲ್ಲ, ಸರಿಯಾಗಿ ತಿಳಿಸಿಲ್ಲ ತಿಳಿಸಿಲ್ಲ ತಿಳಿಸಿಲ್ಲ. ಆ ಕಾರಣಕ್ಕಾಗಿ ಇವತ್ತೆಲ್ಲರೂ ದುಶ್ಚಟ ದುರ್ಗುಣಕ್ಕೆ ಬಲಿಯಾಗಿ ಅಪರಾಧಿಗಳನ್ನು ಹೆಚ್ಚಾಗುತ್ತಿವೆ ಹೆಚ್ಚಾಗುತ್ತಿವೆ. ತಮ್ಮ ತಮ್ಮನ್ನೇ ಮೆರೆದರು. ಶಾಸ್ತ್ರ, ಪುರಾಣ, ಆಗಮ, ತರ್ಕ ಇವೆಲ್ಲ ನಮ್ಮ ಶರಣವರು ಹೇಳುತ್ತಾರೆ. ಪುರಾಣವೆಂಬುದು ಪುಂಡರಗೋಷ್ಠಿ, ತರ್ಕವೆಂಬುದು ತಗರದ ಹರಟೆ, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ ಎಂದು ಹೇಳ್ತಾರಲ್ಲ ಅಲ್ಲಮ ಪ್ರಭುರವರು. ನಾನು ಬಹಳ ನೋವಿನಿಂದ ಹೇಳ್ಕೊಳ್ತಾ ಇದ್ದೀನಿ, ಇವತ್ತ ಎಷ್ಟೋ ಯುವಕರು ಈ ಶರೀರದ ಮೇಲೆ ಪೆಟ್ರೋಲ್ ಸುರಿಸಿಕೊಂಡು, ವಿಷ ಕುಡಿದು, ಹ್ಯಾಂಗಿಂಗ್ ಮಾಡಿಕೊಂಡು, ಮನೆಗಳಲ್ಲಿ ಜಗಳ ಮಾಡಿಕೊಂಡು ಒಂದು ಆತ್ಮಹತ್ಯೆ ಮಾಡಿಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆಯಲ್ಲ, ಇದಕ್ಕೆಲ್ಲ ಜವಾಬ್ದಾರರು ಕರ್ನಾಟಕದಲ್ಲಿರಲಿ, ಇಡೀ ದೇಶದ ಎಲ್ಲ ಮಠಮಾನ್ಯರೇ ಇದಕ್ಕೆ ಜವಾಬ್ದಾರರು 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 ಎಂದು ಹೇಳ್ತಾ, ಇವಾಗ ಮುಂದೆ ಇಂತಹದನ್ನು ಬಿಟ್ಟು ವಿಶ್ವಗುರು ಬಸವಣ್ಣನವರು ಸ್ಥಾಪಿಸಿದ ಸಮಾನತೆಯ ಧರ್ಮ, ಜಾತಿ ರಹಿತ ಧರ್ಮ ಇವತ್ತು ಪ್ರಚಾರ ಮಾಡಬೇಕಾಗಿದ್ದೇ, ಅದು ನಿಮ್ಮ ಕರ್ತವ್ಯವಾಗಿದೆ ಎಂದು ನಾನು ಈ ಮೂಲಕ ಕಳಕಳಿಯ ವಿನಂತಿಯೊಂದಿಗೆ ವಿನಂತಿಸಿಕೊಳ್ಳುತ್ತಿದ್ದೇನೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಈ ವಚನದ ಬಸವಣ್ಣನವರ ವಚನ ವಚನಗಳ ವಿಚಾರಗಳು ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಜನ್ಮ ಮತ್ತೊಮ್ಮೆ ಹುಟ್ಟಿ ಬರ್ತಾರಂತ ಹೇಳ್ತಾರಲ್ಲ ಸುಳ್ಳಗೊಳ್ಳರು, ಆ ಸ್ವರ್ಗ ನರಕ ಬಗ್ಗೆ ಹೇಳ್ತಿರಲ್ಲ, ಇಲ್ಲೇ ಇದೆ ಎಲ್ಲವೂ ಕೂಡ, ಸ್ವರ್ಗ ನರಕ ಇಲ್ಲೇ. ನಾನು ತೋರಿಸ್ತೀನಿ ವಚನಗಳ ಮೂಲಕ, ಬರ್ರಿ.
ಸ್ವರ್ಗ ಅಂದ್ರೆ ಏನು, ನರಕ ಅಂದ್ರೆ ಏನು? ಬರ್ರಿ ನೋಡೋಣ ಎಲ್ಲಿದೆ ಸ್ವರ್ಗ. ಹಾಂ, ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸ ಅಂತ ಹೇಳಿದ ಬಸವಣ್ಣನವ್ರ ವಿಚಾರಗಳು ಎಂಟುನೂರ ತೊಂಬತ್ತೊಂದು ವರ್ಷಗಳು ಕಳೆದು ಹೋದರೂ ಕೂಡ ಇನ್ನೂ ಪ್ರಚಾರ ಮಾಡಿಲ್ಲ. ಇಷ್ಟೆಲ್ಲ ಇವತ್ತ ಯುವಕರು ಹಾಳಾಗಲಿಕ್ಕೆ ಕಾರಣಕರ್ತರು ನಾವು ಯಾರನ್ನ ಎಲ್ಲವನ್ನು ಕೊಟ್ಟಿದ್ದೀವಿ, ಅವು ಎಲ್ಲವನ್ನು ಪಡೆದು ಇವತ್ತು ಮತ್ತೆ ಇದ್ದಿದ್ದು ಇದ್ದ ಹಾಗೆ ಊರು ಗುಟ್ಕಾ ತಿನ್ನೋದಾಗಲಿ, ಉಗುಳೋದಾಗಲಿ, ಸರಾಯಿ ಕುಡಿತಕ್ಕಂಥದ್ದಾಗಲಿ, ಬೀಡಿ ಸಿಗರೇಟ್ ಸೇರ್ತಕ್ಕಂಥದ್ದಾಗಲಿ, ಎಲ್ಲ ಅಪರಾಧಿಗಳು ಹೆಚ್ಚಾಗಲಿಕ್ಕೆ ಕಾರಣ ನಿಜಕ್ಕೂ ಅವರವರ ಕರ್ತವ್ಯಗಳನ್ನು ಅವರು ಮಾಡಿಲ್ಲ. ಇನ್ನು ಮುಂದೆ ಮಾಡಬೇಕೆಂದು ನಾನು ಎಲ್ಲ ಒಳಪಂಗಡದವರಿಂದ ವತಿಯಿಂದ, ಲಿಂಗ ಆಯತ ಧರ್ಮ ಎಲ್ಲ ಒಳಪಂಗಡವರ ವತಿಯಿಂದ ನಾನು ಕೈ ಜೋಡಿಸಿ Basava Kalyanada ಭೂಮಿಯಿಂದ ಬಾಗಿದ ತಲೆ ಮುಗಿದ ಕೈಲಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ. ತಮ್ಮೆಲ್ಲರಿಗೂ ಈ ಸತ್ಯದ ಒಂದು ಕಹಿ ಸತ್ಯ ಸರಿ ಅನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪಿಸುವ ಕಾರ್ಯ ಮಾಡುವಿರಿ ಎಂದು ವಿನಂತಿಸಿಕೊಳ್ಳುತ್ತಾ, ಈ ಕಾರ್ಯ ಮಾಡಿದರೆ ಮಾತ್ರ ನೀವೆಲ್ಲರೂ ನಾವೆಲ್ಲರೂ ದೇಶಭಕ್ತರಾಗುತ್ತೇವೆ. ಬಸವಣ್ಣನವರು ಹೇಳಿಲ್ಲ, ಆನೆಯನ್ನು ಏರಿಕೊಂಡು ಹೋದಿರಿ ನೀವು, ಕುದುರೆಯನ್ನು ಏರಿಕೊಂಡು ಹೋದಿರಿ ನೀವು, ಕುಂಕುಮ ಕಸ್ತೂರಿ ಹೋಸಿಕೊಂಡು ಹೋದಿರಿ ಅಣ್ಣ, ಸತ್ಯದ ನಿಲುವನ್ನು ಅರಿಯದೇ ಹೋದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತಿ ಬೆಳೆಸದೇ ಹೋದಿರಲ್ಲ, ಅಹಂಕಾರವೆಂಬ ಸದಾ ಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ. ನಮ್ಮ ಕೂಡಲ ಸಂಗಮ ದೇವನ ಅರಿಯದೆ ನರಕಕ್ಕೆ ಭಾಜನರಾದಿರಲ್ಲ, ನರಕಕ್ಕೆ ಭಾಜರ ಭಾಜನರಾಗಿರಲ್ಲ. ನೋಡ್ರಿ, ನರಕಕ್ಕೆ ಭಾಜನ ಆಗಬಾ ಆಗಬಾರದೆಂದರೆ ನರಕಕ್ಕೆ ಭಾಜನ ಆಗಬಾರದು ಎಂದರೆ ಅಣ್ಣ ಬಸವಣ್ಣನವರನ್ನ ಧರ್ಮಗುರು ಎಂದು ಒಪ್ಪಿಕೊಳ್ಳಿರಿ ಎಲ್ಲ ಮಠದ ಸ್ವಾಮಿಗಳು. ತಮ್ಮೆಲ್ಲರಲ್ಲಿ ಮತ್ತೆ ಮತ್ತೆ ಕಳಕಳಿಯ ವಿನಂತಿಯೊಂದಿಗೆ ನನ್ನ ಈ ಶರಣರ ವಚನಗಳ ಮೂಲಕ ಬಸವ ಭೂಮಿ Basava Kalyanದಿಂದ ಮತ್ತೊಮ್ಮೆ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ. ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಜೀವಗಳಲ್ಲಿ ಶಿವನನ್ನು ಕಾಣು ಕಾಣುವುದೇ ಶರಣು ಶರಣಾರ್ಥಿ.